ಏನಪ್ಪ ಈ ಕತ್ಲಾಗೆ ಎಲ್ಲೋ ಹೊರಟಿದ್ದಾನೆ ಅಂತ ನೋಡ್ತಾ ಇದ್ದೀರಾ? ಬೆಳ್ ಬೆಳಗ್ಗೆ ನಾವು ಟ್ರೆಕ್ಕಿಂಗ್ ಹೋಗೋಣ ಅಂದ್ಬಿಟ್ಟು ಐದು ಗಂಟೆಗೆ ಎದ್ದು ಹೋಗ್ತಾ ಇದ್ವಿ. ದಾರಿಯಲ್ಲಿ ಉದ್ದಕ್ಕ ಈ ತೋಟಕ್ಕೆ ಲೈಟುಗಳೆಲ್ಲ ಹಾಕಿದ್ರು. ಹಾಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಿಮಗೆ ತೋರ್ಸೋಣ ಅಂತ ಇಟ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಲೈಟ್ಗಳು ಹಾಕಿ ಏನೋ ಬೆಳೆ ಬೆಳೀತಾರೆ. ನನಗೆ ಅದ್ರ ಬಗ್ಗೆ, ವ್ಯವಸಾಯದ ಬಗ್ಗೆ ಅಷ್ಟು ಗೊತ್ತಿಲ್ಲ. ನೋಡಿ ಬಂದ್ವಿ ದಿಬ್ಬಗಿರಿ ಬೆಟ್ಟ. ದಿಬ್ಬಗಿರಿ ಬೆಟ್ಟದ ಹತ್ರ ಎಂಟ್ರೆನ್ಸ್ ಆರ್ಚ್ ಹತ್ರ ಬಂದ್ವಿ. ಎಲ್ಲ ಸುಮಾರು ಒಂದು ಹನ್ನೊಂದು ಹನ್ನೆರಡು ಜನ ಬಂದ್ವಿ. ಎಂಟ್ರೆನ್ಸಲ್ಲಿ ಇಲ್ಲಿ ಏನೋ ನಾಗರ ಕಲ್ಲು ಇಟ್ಟಿದ್ರು, ಅದನ್ನು ನೋಡಿಕೊಂಡು ಹಾಗೆ ನಾವು ಮುಂದಕ್ಕೆ ಮೇಲೆ ಮೆಟ್ಲುಗಳಿದ್ವು ಸ್ಟಾರ್ಟಿಂಗಲ್ಲಿ. ಮೆಟ್ಲುಗಳು ನೋಡಿಕೊಂಡು ಹಾಗೆ ಮೇಲೆ ಹೋದ್ವಿ. ಏನಂತ ಕಷ್ಟ ಏನಿಲ್ಲ, ಆರಾಮಾಗಿದೆ. ಬನ್ನಿ ನೋಡಿ, ಎಲ್ಲ ಫಾಗು, ಬೆಟ್ಟ ಗುಡ್ಡ ಎಲ್ಲೋ. ಇವತ್ತು ಸ್ವಲ್ಪ ಚಳಿ ಜಾಸ್ತಿನೇ ಇತ್ತು, ತುಂಬ ಚೆನ್ನಾಗಿತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡ್ರು ಸುತ್ತೂ. ಒಂದು ಸ್ವಲ್ಪ ಕಲ್ಲು ಮುಳ್ಳು ಮೆಟ್ಲು, ಓಕೆ, ಒಂದು ರೇಂಜಿಗೆ ಮಜಾ ರೀ. ನೋಡಿ ನಮ್ಮ ಜೊತೆ ಒಬ್ಬ ಹುಡುಗ ಬಂದಿದ್ದ, ಅವನು ಓಡ್ತಾ ಇದ್ದಾನೆ. ಸ್ಟಾರ್ಟಿಂಗಲ್ಲಿ ಓಡ್ದ, ಆಮೇಲಿಂದ ಅಲ್ಲೆಲ್ಲೋ ಒಂದು ಕೂತ್ಕೊಂಡ. ನೋಡಿ ಇಲ್ಲಿ ಕೂತ್ಕೊಂಡ, ಸುಸ್ತಾಗುತ್ತಲ್ವಾ ನೋಡಿ ಎಷ್ಟು ಕಡ್ದಾಗಿದೆ. ಹಂಗೆ ಸುಂದರ ಪ್ರಕೃತಿ ತಾಣ ನೋಡ್ತಾ ಇದ್ರೆ ಹತ್ತೋದೇ ಗೊತ್ತಾಗೋದಾಗಲ್ಲ ಕಣ್ರಿ. ನೋಡಿ ಮೆಟ್ಲುಗಳು ಹತ್ತತ್ರ ಬಂದ್ವಿ, ಇದೇ ಪಾಯಿಂಟು. ಇನ್ನೊಂದು ಸ್ವಲ್ಪ ದೂರ ಹೋದರೆ ನಮಗೆ ದಿಬ್ಬಗಿರೇಶ್ವರ ಸ್ವಾಮಿ ದೇವಸ್ಥಾನ ಇದು. ದೇವಸ್ಥಾನ ತೋರಿಸ್ತೀನಿ ಬನ್ನಿರಿ. ಅದಕ್ಕೆ ಮುಂಚೆ ಇಲ್ಲಿ ಪಕ್ಕದಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ಬೇಕು, ಕಲ್ಯಾಣಿ ಇದೆ. ಆದರೆ ನಾನು ಸ್ನಾನ ಮಾಡಲಿಲ್ಲ. ನೋಡಿ ಕಲ್ಯಾಣಿ ಇದು. ನೀವು ಯಾವಾಗಾದರೂ ಬನ್ನಿರಿ, ಇಲ್ಲಿ ನೀರಿರುತ್ತೆ. ಪ್ರತಿ ನೋಡಿ ಕಲ್ಯಾಣಿ ಮುಂದೆಗಡೆ ದೇವ್ರುಗಳನ್ನೆಲ್ಲ ಕೆತ್ತಿದ್ದಾರೆ. ಆ ಬಂಡೆ ದೊಡ್ಡ ಬಂಡೆ, ಆ ದೊಡ್ಡ ಬಂಡೆ ಮೇಲೆ ದೇವ್ರುಗಳನ್ನೆಲ್ಲ ಕೆತ್ತಿದ್ದಾರೆ. ನೋಡಿ ಇದೇ ಕಲ್ಯಾಣಿ. ಈ ಕಲ್ಯಾಣಿಯಲ್ಲಿ ನಿಮಗೆ ಸದಾ ನೀರಿರುತ್ತೆ, ನೀರು ಖಾಲಿನೇ ಆಗೋದಿಲ್ಲ ಇಲ್ಲಿ. ಅದು ಒಂದು ಮಹಿಮೆ. ಇದು ದೇವಸ್ಥಾನ ಅಜಯ ವಿಜಯ ಇದೆ ಪಕ್ಕದಲ್ಲಿ. ಒಳಗಡೆ ದೇವರು ತೋರಿಸ್ತೀನಿ ರೀ. ನೋಡಿ ಒಳಗಡೆ ಲಿಂಗ ದರ್ಶನ ಮಾಡೋಣ ಅಂದರೆ ಪೂಜಾರಿ ಇರಲಿಲ್ಲ, ಅದಕ್ಕೆ ಹೊರಗಡೆ ಬಾಗಿಲು ಕಿಟಕಿಯಿಂದ ತೊಗೊಂಡೆ. ನೋಡಿ ಇದು ಅಲ್ಲಿರೋ ನಾಗರಕಲ್ಲು. ಇನ್ನೊಂದು ದೇವಸ್ಥಾನ ಇದೆ ಕಣ್ರಿ ಇಲ್ಲಿ, ಶಿವಲಿಂಗ ಥರ ಗುಹೆ ಇದ್ದಾಗಿದೆ. ಒಬ್ಬನೇ ಹೋದೆ, ಚೆನ್ನಾಗಿದೆ. ಬಂಡೆ ಕೆಳಗಡೆ ಶಿವಲಿಂಗ ಇಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ ನೋಡಿ. ನೋಡಿ ಈಗ ಇದೇ ಶಿವಲಿಂಗ, ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ಲೈಟ್ ಹಾಕಿದ್ದಾರೆ, ಯಾರೂ ಇಲ್ಲ, ಆದರೂ ಲೈಟ್ಸ್ ಎಲ್ಲ ಇದೆ. ಬಸವಣ್ಣ ಬಸವಣ್ಣನ ಮೇಲೆ ತೊಗೊಂಡು ಹಂಗಾಸಿ ನೋಡಬೇಕಂತೆ, ಅದಕ್ಕೆ ನೀವು ನೋಡಲಿ ಅಂತ ಹಾಗೆ ಹಿಡ್ದಿದ್ದೀನಿ. ಇನ್ನೂ ಮೇಲೆ ಹೋದ್ವಿ ನಾವು, ಅಲ್ಲಿ ಪೀಕ್ ಇದೆ ಅಂತ ನೋಡಿ. ಇದೊಂದು ಬಂಡೆ, ಒಂದು ಅಜ್ಜಿ ಕೂತಿರೋ ಥರ ಇತ್ತು, ಅದಕ್ಕೆ ಶೂಟ್ ಮಾಡಿಕೊಂಡೆ. ನೋಡಿ ಹಾಗೆ.
ನೋಡಿ ಸ್ನೇಹಿತರೆ, ನಾವು ದಿಬ್ಬಗಿರಿ ಬೆಟ್ಟದ ಕೆಳಗಡೆ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿಂದ ಇನ್ನೂ ಏನೋ ಇದೆ ಮೇಲ್ಗಡೆ ಅಂದ್ಬಿಟ್ಟು ಮೇಲೆ ನಡ್ಕೊಂಡ್ಬಂದ್ವಿ ನಮ್ಮ ಹನ್ನೊಂದು ಜನ ತಂಡ. ನೋಡಿ ಇಲ್ಲಿ ಪೀಕ್ ಎಷ್ಟು ಸುಂದರವಾಗಿದೆ ನೋಡಿ. ಇದನ್ನು ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ನೀವು ಒಮ್ಮೆ ಬನ್ನಿ.
ಇನ್ನು ಮೇಲೆ ಹೋದಾಗ ಒಂದು ದೇವಸ್ಥಾನ ಸಿಕ್ತಲ್ಲಿ ಪೀಕಲ್ಲಿ. ಅಲ್ಲಿ ನೋಡಿ ಗರುಡಗಂಬ ಮುರಿದೋಗಿತ್ತು. ಯಾಕೆ ಅಂತ ಕೇಳೋದಕ್ಕೆ ಆವಾಗಲೇ ಹೇಳ್ದಂಗೆ ಯಾರೂ ಇಲ್ಲಿ ಪೂಜಾರಿ ಇರಲಿಲ್ಲ. ಅಂದ್ಬಿಟ್ಟು ಹಾಗೆ ಮುಂದೆ ಹೋದ್ವಿ. ಇಲ್ಲಿ ಬಸವಣ್ಣ ಇದೆ. ಇಲ್ಲೂ ಮೇಲ್ಗಡೆನೂ ಒಂದು ಲಿಂಗ ಇದೆ. ಮೇಲ್ಗಡೆ ಭಾಗ ಶಿವನ.
ದೇವಸ್ಥಾನದ ಬೆಟ್ಟದ ಕೆಳಗಡೆ ನೀವು ನೋಡಿದ್ರಲ್ಲ ದೇವಸ್ಥಾನಗಳು. ಇಲ್ಲಿ ಇನ್ನೂ ಮೇಲ್ಗಡೆ ಬಂದರೆ ಇಲ್ಲಿ ಹಳೇ ಪುರಾತನವಾದಂಥ ದೇವಸ್ಥಾನ ಇದೆ. ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಗರುಡಗಂಬ ಅಂತಾರೆ ಇದನ್ನ. ಇದು ಯಾಕೋ ಮುರಿದಿದೆ. ಮುರಿದಿರೋದಕ್ಕೆ ಕಾರಣ ಕೇಳೋದಕ್ಕೆ ಇಲ್ಲಿ ಯಾರು ತಿಳಿದವರು, ಇತಿಹಾಸಕಾರರು, ಪೂಜಾರು ಯಾರು ಇಲ್ಲ. ಹಾಗಾಗಿ ಇದನ್ನ ನೋಡ್ಕೊಳ್ಳಿ. ನಾನು ಇದನ್ನ ನೆಕ್ಸ್ಟ್ ವಿಡಿಯೋದಾಗ ನಿಮಗೆ ತಿಳಿಸ್ತೀನಿ. ಇಲ್ಲಿ ನೋಡಿ ನಂದಿ, ನಂದಿ ಅದರ ಮರಿನೂ ಇದೆ ಇಲ್ಲಿ ಪಕ್ಕದಲ್ಲಿ. ಇದನ್ನ ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಇತಿಹಾಸಕಾರರೇ ಹೇಳ್ಬೇಕು. ಹಾಗೆ ಇಲ್ಲಿ ದೇವಸ್ಥಾನ ಇದೆ ಶಿವನ್. ಶಿವನ್ ದೇವಸ್ಥಾನ ಇದು ವಿಶೇಷವಾದ ದೇವಸ್ಥಾನ ಶಿವಂದು. ಯಾಕೆ ಅಂತ ಅಂದ್ರೆ ಮೇಲ್ಗಡೆ ಭಾಗನ ವೈಟ್ ಮಾಡಿದ್ದಾರೆ ನೋಡಿ, ಅದರಿಂದ ಇದು ಬಹಳ ವಿಶೇಷ ಅಂತಾನೆ ಹೇಳ್ಬೋದು. ಬನ್ನಿ, ಈ ದೇವಸ್ಥಾನದ ಸುತ್ತು ಒಂದು ನಿಮ್ಗೆ ವೀಕ್ಷಣೆ ತೋರಿಸ್ತೀನಿ ನೋಡಿ. ಪರಿಸರ ಈ ರೀತಿ ಪರಿಸರನ ಹಾಳು ಮಾಡೋದು ಇವೆಲ್ಲ ಬಹಳ ತಪ್ಪು ಕಣ್ರಿ. ನಾವು ಬೆಟ್ಟದ ಮೇಲೆ ಬಂದಾಗ ಪ್ಲಾಸ್ಟಿಕ್ ವಸ್ತುಗಳನ್ನ ತರಬೇಡ್ರಿ. ನೋಡಿ ಎಷ್ಟು ಪ್ಲಾಸ್ಟಿಕ್ ವಸ್ತುಗಳು ಹಾಕಿದ್ದಾರೆ ಇಲ್ಲಿ. ಬ ಅದರಿಂದ ಏನು ತೊಂದರೆ ಆಗುತ್ತೆ ಅಂತ ಅಂದರೆ, ನಾವು ಬ ಬಂದ ಪ್ರಾಣಿ ಪಕ್ಷಿಗಳು ನೀರು ಕುಡಿಯೋದಕ್ಕೋ ಇಲ್ಲ ಮತ್ತು ಅದು ಅದರೊಳಗೆ ತಲೆ ಹಾಕಿದಾಗ ಅವಕ್ಕೆ ಪ್ರಾಣಹಾನಿ ಆಗೋ ಸಂಭವಗಳು ಜಾಸ್ತಿ ಇರ್ತವೆ. ಹಾಗಾಗಿ ನೀವು ಇದನ್ನೆಲ್ಲ ಎಚ್ಚರ ವಹಿಸಿ ಇಲ್ಲಿಗೆ ಬರಬೇಕಾಗತ್ತೆ. ಯಾಕೆಂದರೆ ಪರಿಸರ ಉಳಿಸೋದು ನಮ್ಮೆಲ್ಲರ ಹೊಣೆ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ನಮಗೆ ಉಪಯುಕ್ತ, ನಮಗೆ ಇಂಡೈರೆಕ್ಟ್ ಆಗಿ ಅವೆಲ್ಲ ಸಹಾಯ.
ನಮ್ಮ ಟ್ರೆಕ್ಕಿಂಗ್ ಮುಗೀತು. ನಾವಿವಾಗ ವಾಪಸ್ ಕೆಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಸ್ವಲ್ಪ ಮೆಟ್ಲುಗಳಿದ್ದಾವೆ, ಇದು ಇಳ್ಕೊಂಡು ಕೆಳಗಡೆ ಹೋಗ್ತೀವಿ. ನೋಡಿಕೊಂಡು ವಾಪಸ್ ಮನೆ ಕಡೆ ಬರ್ತಾ ಇದ್ದೀವಿ. ಸೂಪರ್ ಪ್ಲೇಸು. ಮುಂದಿನ ವಾರ ಇನ್ನೊಂದು ಪ್ಲೇಸ್. ಬಾಯ್ ಬಾಯ್.